ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡ್ಬೋದಾ, ಈ ವಾರನಾಗ ಸೆನ್ಸೆಕ್ಸ್ 1.11% ನೆಗೆಟಿವ್ ರಿಟರ್ನ್ ಕೊಟ್ಟೈತಿ. ನಿಫ್ಟಿನೂ ನೋಡ್ಬೋದಾ, 1.15% ನೆಗೆಟಿವ್ ರಿಟರ್ನ್ ಕೊಟ್ಟೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದಾ, 0.37% ನೆಗೆಟಿವ್ ರಿಟರ್ನ್ ಕೊಟ್ಟೈತಿ. ಮೂರು ಇಂಡೆಕ್ಸ್ ನೆಗೆಟಿವ್ನ ರಿಟರ್ನ್ ಕೊಟ್ಟಾವ್ರಿ ಈ ವಾರನಾಗ. ಈ ವಾರ ಮಾರ್ಕೆಟ್ ಈ ಥರ ಬೀಳಾಕ ಮೇನ್ ರೀಸನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರ ಎಲ್ಲ ದೇಶಗಳ್ಗೆ ಟೆರಿಫ್ ಹಚ್ಚತ್ತಾರ. ಭಾರತಗನು ಹಚ್ತೇನಿ ಮತ್ತು ಭಾರತ್ ಕೂಡ ಟ್ರೇಡ್ ಡೀಲು ಮಾಡ್ತೇನೆ ಅಂತ ಅನ್ನತ್ತಾರ. ಬಟ್ ಅದ ಸ್ಪಷ್ಟ ಇನ್ನೂ ಆಗಿಲ್ಲ. ಯಾವ ದಿನ ಆಗ್ಬೋದ, ಯಾವಾಗ ಡೊನಾಲ್ಡ್ ಟ್ರಂಪ್ ಅವ್ರು ಭಾರತ ಮ್ಯಾಗ ಟೆರಿಫ್ ಹಚ್ಬೋದ, ಎಷ್ಟು ಪರ್ಸೆಂಟೇಜ್ ಹಚ್ಬೋದ ಅಂತ ಇನ್ನೂ ಕ್ಲಿಯರ್ ಇಲ್ಲ. ಅದ ಒಂದು ಅನ್ಸರ್ಟಿನಿಟಿದಿಂದ ಈ ಥರ ಈ ವಾರನಾಗ ಈ ಥರ ಬಿದ್ದೈತಂತ ನಾವು ಅನ್ಬೋದು ನಮ್ಮ ಮಾರ್ಕೆಟ್. ವೀಕ್ಷಕರೇ, ಬರೀ ಗ್ಲೋಬಲ್ ಮಾರ್ಕೆಟ್ ನೋಡೋದು. ಶುಕ್ರವಾರ ದಿನ US market ಯಾವ ಥರ ಕ್ಲೋಸಿಂಗ್ ಕೊಟ್ಟವಂತ ನೋಡ್ಬೋದಾ. ಡೌ ಜೋನ್ಸ್ ಶುಕ್ರವಾರ 0.63% ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. S&P 500 0.33% ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. ನ್ಯಾಸ್ಡ್ಯಾಕ್ ನೋಡ್ಬೋದಾ, 0.22% ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. US ಮೂರು ಇಂಡೆಕ್ಸ್ಗಳು ಶುಕ್ರವಾರ ದಿನ ಬಿದ್ದನ ಕ್ಲೋಸಿಂಗ್ ಕೊಟ್ಟಾವ. ನಾನು ನಾಳೆ ನೋಡ್ಬೇಕು ನಮ್ಮ ಸ್ಟಾಕ್ ಮಾರ್ಕೆಟ್ ಮ್ಯಾಗ ಇದ್ರದ್ದು ಕೆಟ್ಟ ಪ್ರಭಾವ ಬೀಳ್ತೈತೋ ಇಲ್ಲೋ ಅಂತ. ಮತ್ತೊಂದು ಮೇನ್ ರೀಸನ್ ಏನಂತಂದ್ರೆ ಯುರೋಪ್ ಮ್ಯಾಗ ಮತ್ತು ಮೆಕ್ಸಿಕೋ ಮ್ಯಾಗ 30% ಅದ ಟೆರಿಫ್ ಡೊನಾಲ್ಡ್ ಟ್ರಂಪ್ ಅವ್ರು ಹೆಚ್ಚಾರ. ಅದ ಕಾರಣ ಅದ್ರಲ್ಲ ಏನ್ರೆ ಕೆಟ್ಟ ಪ್ರಭಾವ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಸೋಮವಾರ ಕಾಣ್ಬೋದೇನಿಲ್ಲ ಅಂತ ಅದ್ರ ಮ್ಯಾಗು ನಮ್ದು ಕಣ್ಣಿರ್ಬೇಕು. FIDS data ನೋಡ್ರೆ ನೋಡ್ಬೋದು ವೀಕ್ಷಕರೇ, July 3 ತಾರೀಕಿಂದ July 11 ತಾರೀಕು ತನಕ ನಾವು ನೋಡ್ರೆ FIs total selling ಬಂದೈತ್ರಿ 10,284 ಕೋಟಿದ. ಮತ್ತು DIs ನೋಡ್ಬೋದು 12,400 ಕೋಟಿದ ಬೈಯಿಂಗ್ ಮಾಡ್ಯಾರ. FIs selling ಬರತೈತಿ. ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ನೆಗೆಟಿವ್ ಪಾಯಿಂಟ್ ಅನ್ಬೋದ. ಅದ ಕಾರಣನೂ ನಮ್ಮ ಮೂರು ಇಂಡೆಕ್ಸ್ ಈ ಥರ ಬಿದ್ದಾವಂತ ಅನ್ಬೋದ. ನಿಫ್ಟಿದು ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡ್ರೆ ನೋಡ್ಬೋದು ನೀವು. ನಿಫ್ಟಿ 25,150 ರೂಪಾಯಿ ನಡೆದೈತಿ. 25,000 ಮ್ಯಾಗಿರೋದ್ರಿಂದ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತು ನಾವು ಬ್ಯಾಂಕ್ ನಿಫ್ಟಿದು ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡ್ರೆ ಈಗ ನೋಡ್ಬೋದ, ಬ್ಯಾಂಕ್ ನಿಫ್ಟಿದ ಕರೆಂಟ್ ಪ್ರೈಸ್ 56,754 ರೂಪಾಯಿ ನಡೆದೈತಿ. ಬ್ಯಾಂಕ್ ನಿಫ್ಟಿನೂ ವೀಕ್ಷಕರೇ 56,500 ಮ್ಯಾಗಿರೋದ್ರಿಂದ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ July 15 ತಾರೀಕು ಅಂತಂದ್ರೆ ಈಗ ಬರೋ ಮುಂದಿನ ವಾರನಾಗ ಟೆಸ್ಲಾ ಕಾರದ್ರಿ, ಎಲಾನ್ ಮಸ್ಕ್ ಅವ್ರ ಕಂಪ್ನಿ ಐತ್ಲ ರೀ ಟೆಸ್ಲಾ, ಆ ಕಾರದ ಶೋರೂಮ ಇಂಡಿಯಾನಾಗ ಅದು ಮುಂಬೈನಾಗ ಫಸ್ಟ್ ಶೋರೂಮ ಲಾಂಚ್ ಆಗೋದೈತಿ. ಇದ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ಮತ್ತು ವೀಕ್ಷಕರೇ, ನಾವು ಡಾಲರ್ ಮತ್ತು ರುಪೀಸ್ ನೋಡ್ರ ನೋಡ್ಬೋದಾ, $1 is equal to ನೋಡ್ಬೋದು 85.86 ಪೈಸಾ ಐತಿ. ನಾನು ಇದ್ರ ಮ್ಯಾಗು ಕಣ್ಣಿರ್ಬೇಕಾ. ಇದು ಇಲ್ಲೇ ವೀಕ್ಷಕರೇ 85 86 ನಡ್ಕನ ಟ್ರೇಡ್ ಆಗತೈತಿ. ಮತ್ತು ನಾವು ಗೋಲ್ಡ್ ಪ್ರೈಸ್ ನೋಡ್ರ ನೋಡ್ಬೋದು, ಗೋಲ್ಡ್ 1 ಲಕ್ಷ ರೂಪಾಯಿ ನಡೆದೈತ್ರಿ ವೀಕ್ಷಕರೇ. 10 ಗ್ರಾಮ್ ಗೋಲ್ಡ್ 24 ಕ್ಯಾರೆಟದ ಪ್ರೈಸ್. ಮತ್ತು ಬಿಟ್ಕಾಯಿನ್ ನೋಡ್ರೆ ಬಿಟ್ಕಾಯಿನ್ ಇರಾತೈತಿ, ನಿಮಗೆ ಗುರ್ತನೇ ಇರ್ಬೋದು. ಬಿಟ್ಕಾಯಿನ್ 1 ಕೋಟಿಗೆ ಟಚ್ ಆತ್ರಿ ಮೊನ್ನೆ. ಬಿಟ್ಕಾಯಿನ್ ವೀಕ್ಷಕರಿಗೆ ಕಂಟಿನ್ಯೂ ಇರ್ಕೊಂತಾನೆ ಹೊಂಟೈತಿ. ಅದ್ರಾಗ ಭಾಳ ಜನರಿಗೆ ಬಿಟ್ಕಾಯಿನನ್ನು ಅಕ್ಸೆಪ್ಟ್ ಮಾಡತ್ತಾರ. ಅದ ಕಾರಣ ಬಿಟ್ಕಾಯಿನ್ ಡಿಮಾಂಡನ್ನು ಭಾಳ ಹೆಚ್ಚಾಗತೈತಿ. ಎಲ್ಲರನ್ನು ಈಗ ಅಕ್ಸೆಪ್ಟನ್ನು ಮಾಡತ್ತಾರ. ಅದ ಕಾರಣ ಅದ್ರದ್ದು ವ್ಯಾಲ್ಯೂ ಹೆಚ್ಚಾಗತೈತಿ. ಅದ ಕಾರಣನೂ ಈ ಥರ ಬಿಟ್ಕಾಯಿನ್ ಏರತೈತೆ ಅಂತ ನಾವು ಅನ್ಬೋದು. ಬಿಟ್ಕಾಯಿನ್ ಮ್ಯಾಸಿವ್ ರಿಟರ್ನ್ ಕೊಟ್ಟೈತ್ರಿ ಲಾಸ್ಟ್ 20 ವರ್ಷನಾಗ ನಾವು ನೋಡ್ರ.
ವೀಕ್ಷಕರೇ, ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ಎಲ್ಲ ಗುರ್ತ ಇರ್ಬೋದು ಏನೇನು ಮೇನ್ ಇವೆಂಟ್ ಇದಾವ ಅಂತಂದ್ರೆ. ಮೇನ್ ಏನಂತಂದ್ರೆ ಮುಂದಿನ ವಾರನಾಗ, ಈಗ ಬರೋ ವಾರನಾಗ ಇಂಡಿಯಾ ಮ್ಯಾಗ ಎಷ್ಟು ಪರ್ಸೆಂಟೇಜ್ ಟೆರಿಫ್ ಹಚ್ತಾರೆ ಡೊನಾಲ್ಡ್ ಟ್ರಂಪ್ ಅವರ, ಅದ್ರಲ್ಲೇ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ ಯಾವ ಥರ ಕೆಟ್ಟ ಪರಿಣಾಮ ಬೀಳ್ಬೋದು, ಚಲೋ ಪರಿಣಾಮ ಬೀಳ್ಬೋದು ಅಂತ ಅದು ನೋಡ್ಬೇಕಾ. ಚಲೋ ಬಿತ್ತಂದ್ರೆ ಮಾರ್ಕೆಟ್ ಕಂಟಿನ್ಯೂ ಇರ್ಕೊಂತ ಹೋಗ್ತೈತಿ. ಏನ್ರಿ ಕೆಟ್ಟ ಪ್ರಭಾವ ಬಿತ್ತಂತಂದ್ರೆ ಇದೊಂದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ನೆಗೆಟಿವ್ ಪಾಯಿಂಟ್ ಅನ್ಬೋದ. ಓವರಾಲ್ ನೋಡ್ರೆ ಚಲೋನ ಆಗ್ತೈತೆ ಅನ್ಸಾತೈತಿ ಟ್ಯಾರಿಫ್ ಡೀಲ USA ಮತ್ತು ಇಂಡಿಯಾದ. ಯಾಕಂತಂದ್ರೆ ಇಷ್ಟು ಸಮಯವನ್ನು ತೊಗೊಳತ್ತಾರಂತಂದ್ರೆ ಎರಡು ದೇಶಗಳ ಚಲೋ ಏನು ಒಂದು ಮಾತಾಡಿ ಚಲೋ ನಿರ್ಧಾರವನ್ನು ತೊಗೊಳತ್ತಾರಂತನ ಅನಿಸ್ತೈತಿ. ಅದ ಕಾರಣ ಟೈಮ್ ಹತ್ತತೈತಿ. ಈಗ ಬೇರೆ ದೇಶಗಳೆಲ್ಲ ಡೊನಾಲ್ಡ್ ಟ್ರಂಪ್ ಅವ್ರು ಹಚ್ಬಿಟ್ರಿ ಟೆರಿಫ್, ಬಟ್ ಇಂಡಿಯಾಗಿನ ಹಚ್ಚಿಲ್ಲ. ಮೇನ್ ಅಂತಂದ್ರೆ ಆ ಒಂದು ನ್ಯೂಸ್ ಮ್ಯಾಕನ್ನಿರ್ಬೇಕು ಈಗ ಬರೋ ವಾರನಾಗ. ಮತ್ತೊಂದೇನಂತಂದ್ರೆ ಮುಂದಿನ ವಾರನಾಗ ಯಾವುದೂ ಹಾಲಿಡೇ ಇಲ್ಲ, ಫುಲ್ ಡೇ 5 ದಿನ ಸ್ಟಾಕ್ ಮಾರ್ಕೆಟ ನಡೀತೈತಿ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನ ನಿಮಗೆಲ್ಲ ಡೀಟೇಲ್ದಾಗ ಗೊತ್ತಿರ್ಬೋದು ಅಂತ ನನಗೆ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.